ಹಿಂದೂ ಧರ್ಮದಲ್ಲಿ ಹಲವು ನಂಬಿಕೆಗಳು ಮತ್ತು ಸಂಪ್ರದಾಯಗಳಿವೆ. ಇವುಗಳಲ್ಲಿ ಹೆಚ್ಚಿನವುಗಳ ಹಿಂದೆ ಕಡ್ಡಾಯವಾಗಿ ಒಂದಲ್ಲ ಒಂದು ಸಂಪ್ರದಾಯಗಳಿಗೆ ಕಾರಣಗಳು ಇದ್ದೇ ಇರುತ್ತೆ. ಆದರೆ ಅದೆಷ್ಟೋ ಜನರಿಗೆ ಅಂತಹ ಕಾರಣಗಳ ಬಗ್ಗೆ ತಿಳಿದೇ ಇಲ್ಲ. ದೇವರನ್ನ ಪೂಜಿಸುವ ಕ್ಷಣದಲ್ಲಿ ದೇವರಿಗೆ ಕರ್ಪೂರದಿಂದ ಆರತಿಯನ್ನ ಮಾಡುವುದು ಮಹತ್ವವಾದ ವಿಧಾನವಾಗಿದೆ. ಪೂಜೆಯ ನಂತರ ಕರ್ಪೂರದಿಂದ ದೇವರಿಗೆ ಆರತಿ ಮಾಡುವುದರ ಹಿಂದೆ ಒಂದಲ್ಲ ಹಲವು ಕಾರಣಗಳಿವೆ. ಪೂಜೆಯ ನಂತರ ಕರ್ಪೂರ ಆರತಿ ಮಾಡೋದ್ರಿಂದ ದೇವರು ಮತ್ತು ದೇವತೆಗಳು ತುಂಬ ಸಂತೋಷ ಪಡ್ತಾರೆ ಮತ್ತು ಆ ಸಮಯದಲ್ಲೇ ದೇವರ ಪೂಜೆಯನ್ನು ಮಾಡುವ ವ್ಯಕ್ತಿಯ ಪ್ರತಿಯೊಂದು ಆಸೆ ಈಡೇರುತ್ತದೆ ಎನ್ನುವುದು ನಂಬಿಕೆ. ದೇವರ ಪೂಜೆಯನ್ನು ಮಾಡುವ ಕೊನೆಯ ಕ್ಷಣದಲ್ಲಿ ದೇವರಿಗೆ ಕರ್ಪೂರದಿಂದ ಆರತಿಯನ್ನ ಮಾಡೋದರ ಮಹತ್ವವಾದರೂ ಏನು? ದೇವರಿಗೆ ಕರ್ಪೂರದ ಆರತಿಯನ್ನ ಮಾಡಲು ಅದರದ್ದೇ ಆದ ಕಾರಣವಿದೆ. ನಾವು ಕರ್ಪೂರದ ಆರತಿಯನ್ನ ದೇವರಿಗೆ ಏಕೆ ಮಾಡಬೇಕು? ಪ್ರತಿನಿತ್ಯ ದೇವರಿಗೆ ಕರ್ಪೂರದ ಆರತಿಯನ್ನ ಮಾಡೋದರ ಪ್ರಯೋಜನವೇನು? ಈ ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj Kannada YouTube ಚಾನಲ್ಗೆ ಸ್ವಾಗತ. ಪೂಜೆಯ ಸಮಯದಲ್ಲಿ ಕರ್ಪೂರದ ಆರತಿಯನ್ನ ಏಕೆ ಮಾಡಬೇಕು? ಶಾಸ್ತ್ರಗಳ ಪ್ರಕಾರ ದೇವರು ಮತ್ತು ದೇವತೆಗಳ ಮುಂದೆ ಕರ್ಪೂರವನ್ನು ಸುಡುವುದರಿಂದ ಶಾಶ್ವತ ಪುಣ್ಯ ಪ್ರಾಪ್ತವಾಗುತ್ತೆ. ಕರ್ಪೂರವನ್ನು ನಿಯಮಿತವಾಗಿ ಉರಿಸುವ ಮನೆಯು ಪಿತೃದೋಷ ಅಥವಾ ಯಾವುದೇ ರೀತಿಯ ಗ್ರಹ ದೋಷಗಳ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ಕರ್ಪೂರವನ್ನು ಉರಿಸುವುದರಿಂದ ಆ ವಾತಾವರಣ ಶುದ್ಧ ಮತ್ತು ಪರಿಮಳಯುಕ್ತವಾಗುತ್ತೆ. ಈ ರೀತಿಯಾದ ವಾತಾವರಣದಿಂದ ದೇವರು ತುಂಬ ಸಂತುಷ್ಟವಾಗ್ತಾನೆ. ಕರ್ಪೂರದ ಪರಿಣಾಮದಿಂದಾಗಿ ಮನೆಯ ವಾತಾವರಣವು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತೆ. ಅದರ ವಾಸನೆ ನಮ್ಮ ಆಲೋಚನೆಗಳಲ್ಲಿ ಸಕಾರಾತ್ಮಕತೆಯನ್ನು ತರುತ್ತದೆ. ಶಾಸ್ತ್ರಗಳ ಪ್ರಕಾರ ದೇವರು ಮತ್ತು ದೇವತೆಗಳ ಮುಂದೆ ಕರ್ಪೂರವನ್ನು ಸುಡೋದ್ರಿಂದ ಶಾಶ್ವತ ಪುಣ್ಯ ಪ್ರಾಪ್ತವಾಗುತ್ತದೆ. ಕರ್ಪೂರವನ್ನು ನಿಯಮಿತವಾಗಿ ಉರಿಸುವ ಮನೆಯು ಪಿತೃದೋಷ ಅಥವಾ ಯಾವುದೇ ರೀತಿಯ ಗ್ರಹದೋಷಕ್ಕೆ ಒಳಗಾಗುವುದಿಲ್ಲ ಅನ್ನೋದು ನಂಬಿಕೆ. ಕರ್ಪೂರವು ಪರಿಮಳಯುಕ್ತ ವಸ್ತುವಾಗಿದ್ದು ಅದನ್ನು ನಾವು ಸುಟ್ಟಾಗ ಅದರಲ್ಲಿನ ಘಮಘಮಿಸುವ ಪರಿಮಳ ವಾತಾವರಣದಲ್ಲಿ ವೇಗವಾಗಿ ಹರಡಿಕೊಳ್ಳುತ್ತೆ. ಇದರ ಸುಮಧುರ ಪರಿಮಳವು ಪರಿಸರದಲ್ಲಿರುವ ಅನೇಕ ಸೂಕ್ಷ್ಮಜೀವಿಗಳನ್ನು ನಾಶಪಡಿಸುತ್ತದೆ. ಅಂದರೆ ನಮ್ಮ ಉಸಿರಾಟಕ್ಕೆ ಹಾನಿಕಾರಕವಾಗುವಂತಹ ಸೂಕ್ಷ್ಮಜೀವಿಗಳನ್ನು ಇದು ನಾಶಪಡಿಸುತ್ತದೆ. ಕರ್ಪೂರವನ್ನು ಉರಿಸೋದ್ರಿಂದ ಪರಿಸರ ಶುದ್ಧವಾಗುತ್ತೆ. ರಾತ್ರಿಯಲ್ಲಿ ಕರ್ಪೂರವನ್ನು ಉರಿಸಿ ಸ್ವಲ್ಪ ಸಮಯದ ನಂತರ ಮಲಗಿದರೆ ಅದು ನಮಗೆ ಹಲವಾರು ಪ್ರಯೋಜನವನ್ನು ನೀಡುತ್ತೆ. ನಿದ್ರಾಹೀನತೆಯ ಸಮಸ್ಯೆಯನ್ನು ಕೂಡ ತೆಗೆದುಹಾಕುತ್ತದೆ. ಇದು ಪೂಜೆಯಲ್ಲಿ ಕರ್ಪೂರದ ಆರತಿ ಮಾಡೋದರ ವೈಜ್ಞಾನಿಕವಾದ ಮಹತ್ವ. ಇನ್ನು ದೇವರಿಗೆ ಕರ್ಪೂರದ ಆರತಿ ಮಾಡುವಾಗ ಪಠಿಸಬೇಕಾದಂತಹ ಮಂತ್ರ: ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಇದರ ಅರ್ಥ ಕರ್ಪೂರದಷ್ಟು ಸುಂದರವಾದ ಮೈಬಣ್ಣ ಹೊಂದಿರುವವನೇ, ಕರುಣಾಮಯ ಅವತಾರ, ಇಡೀ ವಿಶ್ವದ ಏಕೈಕ ಸಾರ, ಹಾವಿನ ಮಾಲೆಯನ್ನು ಕೊರಳಲ್ಲಿ ಧರಿಸಿದವನು, ಎಲ್ಲ ಭಕ್ತರ ಕಮಲದಂತಹ ಹೃದಯದಲ್ಲಿ ಯಾವಾಗಲೂ ನೆಲೆಸಿರುವ ಆ ಮಹಾದೇವನನ್ನ ನಾವು ಪೂಜಿಸುತ್ತೇವೆ, ಆರಾಧಿಸುತ್ತೇವೆ ಮತ್ತು ನಮಸ್ಕರಿಸುತ್ತೇವೆ ಎಂಬುದಾಗಿದೆ. ಕರ್ಪೂರ ಆರತಿಯನ್ನು ಮಾಡೋದು ಆಧ್ಯಾತ್ಮಿಕವಾಗಿ ಮಾತ್ರವಲ್ಲ, ವೈಜ್ಞಾನಿಕವಾಗಿಯೂ ಪ್ರಯೋಜನಕಾರಿಯಾಗಿದೆ. ಕರ್ಪೂರದಿಂದ ದೇವರಿಗೆ ಆರತಿಯನ್ನು ಮಾಡೋದ್ರಿಂದ ಪೂಜೆಯ ಪೂರ್ಣ ಫಲವನ್ನು ಪಡೆದುಕೊಳ್ಳಬಹುದು. ಹಾಗೂ ಕರ್ಪೂರದಿಂದ ಆರತಿಯನ್ನು ಮಾಡುವಾಗ ಮಂತ್ರದೊಂದಿಗೆ ಆರತಿಯನ್ನು ಮಾಡಬೇಕೆನ್ನುವುದನ್ನು ಗಮನದಲ್ಲಿಟ್ಟುಕೊಂಡು ಮಾಡಬೇಕು. ಇದು ಕರ್ಪೂರದ ಬಗ್ಗೆ ಇರುವಂತಹ ಒಂದು ಚಿಕ್ಕದಾದ ಮಾಹಿತಿ, ಸರಳವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.